ಉದ್ಘಾಟನೆ ಮಾಡಿದಂಥ ದೇಶಕ್ಕೆ ಕರ್ನಾಟಕ ರಾಜ್ಯಕ್ಕೆ ಹೆಮ್ಮೆಯನ್ನು ತಂದುಕೊಟ್ಟಂತ ಸಾಹಿತಿ ಚಿಂತಕಿ ಹೋರಾಟಗಾರರಾದಂಥ ಶ್ರೀಮತಿ ಭಾನು ಮುಸ್ತಾಕ್ರವರೇ ರಾಜ್ಯ ಒಂದು ಕಡೆ ಆದರೆ ಮೈಸೂರು ಒಂದು ಕಡೆ ಅನ್ನುವ ದೃಷ್ಟಿಕೋನವನ್ನು ಇಟ್ಟು ತನ್ನ ಜೀವನದ ಉದ್ದಕ್ಕೂ ಜನರು ಅಭಿವೃದ್ಧಿ ಉತ್ತಮ ಆಡಳಿತವನ್ನು ಮೈಗೂಡಿಸಿಕೊಂಡು ಶೋಷಿತ ವರ್ಗಗಳಿಗೆ ನ್ಯಾಯವನ್ನು ಕೊಡುವಂಥ ಉಳಿತಕ್ಕೆ ಒಳಗಾದಂಥ ಜನರನ್ನು ಮೇಲೆತ್ತುವ ಸಾಮಾಜಿಕ ನ್ಯಾಯದಲ್ಲಿ ಬದ್ಧತೆಯನ್ನು ಇಟ್ಕೊಂಡಿರ್ತಕ್ಕಂಥ ನಮ್ಮ ನಾಡಿನ ಶ್ರೇಷ್ಠ ಆಡಳಿತಗಾರರು ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯವರೇ ಸರ್ಕಾರದ ಕಾನೂನು ಸಂಸದೀಯ ವ್ಯವಹಾರ ಮತ್ತು ಪ್ರವಾಸೋದ್ಯಮ ಇಲಾಖೆಯ ಹಿರಿಯ ಸಚಿವರಾದಂಥ ಆತ್ಮೀಯರಾದಂಥ ಎಚ್ ಕೆ ಪಾಟೀಲ್ರವರೇ ಆಹಾರ ಮತ್ತು ನಾಗರಿಕ ಸಚಿವರಾದಂಥ ಹಿರಿಯರಾದಂಥ ಮುನಿಯಪ್ಪ ಅವರೇ ರೇಷ್ಮೆ ಮತ್ತು ಹೈನುಗಾರಿಕೆ ಸಚಿವರಾದಂಥ ಆತ್ಮೀಯ ವೆಂಕಟೇಶ್ ಅವರೇ ಕನ್ನಡ ಅಭಿವೃದ್ಧಿ ಇಲಾಖೆಯ ಸಚಿವರಾದಂಥ ಸನ್ಮಾನ್ಯ ಶಿವರಾಜ್ ತಂಗಡಿಯವರೇ ಈ ಉತ್ಸವದ ಅಧ್ಯಕ್ಷತೆಯನ್ನು ನಡೆಸಕ್ಕಂಥ ಆತ್ಮೀಯರು ಮಾಜಿ ಸಚಿವರು ಚಾಮುಂಡಿ ಕ್ಷೇತ್ರದ ಶಾಸಕರಾದಂಥ ಜಿ ಟಿ ದೇವೇಗೌಡರವರೇ ಹಿರಿಯ ಶಾಸಕರಾದಂಥ ತನ್ವೀರ್ ಶೇಟ್ ಅನಿಲ್ ಚಿಕ್ಮಾಧು ಅವರೇ ಹರೀಶ್ ಅವರೇ ರವಿಶಂಕರ್ ಅವರೇ ಆತ್ಮೀಯರಾದಂಥ ವತ್ಸಾರ್ ಅವರೇ ಮತ್ತು ನಮ್ಮ ಎಮ್ ಎಲ್ ಸಿ ಅವರಾದಂಥ ಮಧುಸೂದನ್ ಅವರೇ ಮತ್ತು ಆನಂದ್ರವ್ರೆ ವಿವೇಕವ್ರೆ ಆನಂದ್ರವ್ರೆ ಜಿಲ್ಲಾಧಿಕಾರಿಗಳಾದಂಥ ಲಕ್ಷ್ಮಿಕಾಂತ್ ರವ್ರೆ ನಮ್ಮ ಕನ್ನಡ ಗೊತ್ತಪ್ಪ ನಮ್ಮ ಕನ್ನಡ ಕಾರ್ಯದರ್ಶಿಗಳಾದಂಥ ಡಾಕ್ಟರ್ ವೆಂಕಟೇಶ್ ಅವರೇ ಕನ್ನಡ ಸಾಹಿತ್ಯ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಆನ್ ಮಾನಸಾರ್ ಅವರೇ ನಮ್ಮ ವಿದ್ಯುತ್ ಶಕ್ತಿ ಮಂಡಳಿಯ ಚಾಮುಂಡೇಶ್ವರ ಅಧ್ಯಕ್ಷರು ಶ್ರೀರಂಗಪಟ್ಟ ಶಾಸಕರಾದಂಥ ರಮೇಶ್ ಬಂಡಿ ಬಂಡಿಸಿದ್ದೇಗೌಡ್ರವ್ರೆ ಪಕ್ಕದಲ್ಲಿ ಯಾರಿದ್ದಾರೆ ಡಾಕ್ಟರ್ ತಿಮ್ಮಯ್ಯ ಅವರೇ டா புஷ்பா அமர்நாத் ரே கிருஷ்ணமூர் அவரே முத்து தர்சன் ரோஹ் சிவ்குமார் அவரே மருமியாஸ் அவரே நம்ம போலீஸ் ஆயுக்கர சீம நாட்கம தன்வீர் அவரே மற்றும் சிஇஓ ஓ பஞ்சாயத் யோகேஷ் அவரே நம்ம பிழிமலைமலை கன்னட சாஸ்கிரு இலாக்க நிர்ஷகி ಗಾಯತ್ರಿ ಅವರವ್ರೆ ಎಸ್ ಪಿ ವಿಷ್ಣುವರ್ಧನ್ ಅವರೇ ವೇದಿಕೆ ಮೇಲೆ ಎಲ್ಲ ಗಣ್ಯರೇ ಡಿಸಿ ಗಂಡ ಯಾರು ಹೇಳಿದ್ರು ರೂಪಾ ಅವರೇ ಮತ್ತು ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಆಹ್ವಾನಿತರೇ ಮುಖ್ಯಮಂತ್ರಿಗಳು ಅವ್ರು ಮಾತಾಡ್ತಾರೆ ಆದ್ಮೇಲೆ ಯಾರು ಮಾತಾಡೋಣ ದಯವಿಟ್ಟು ಕೂತ್ಕೊಳ್ಳಿ ಕೂತ್ಗಳಿಗೆ ರಾಜ್ಯ ಮುಖ್ಯಮಂತ್ರಿಗಳು ಮಾತು ಕೇಳುವಾಗಬೇಕುಗಳೇ ಕೂತ್ಗಳೇ ಇಲ್ಲಿ ನಡೆದಿರ್ತಕ್ಕಂಥ ಮಹಾಜನಗಡೆ ಪತ್ರಿಕಾ ಮತ್ತು ಮಾಧ್ಯಮದ ಸ್ನೇಹಿತರೆ ದಸರಾ ಅನ್ನೋದು ಒಂದು ಸೌಹಾರ್ದತೆಯ ಸಡಗರದ ಹಬ್ಬ ಇದನ್ನ ಹದಿನೈದನೇ ಶತಮಾನದಲ್ಲಿ ಕೃಷ್ಣದೇವರಾಯ ಒಡೆಯರವರು ಕೃಷ್ಣದೇವರಾಯವರು ಪ್ರಾರಂಭ ಮಾಡಿದ್ರು ಹದಿನೈದನೇ ಶತಮಾನದಲ್ಲಿ ಇವತ್ತಿನ ಎರಡು ಸಾವಿರದ ಇಪ್ಪತ್ತೈದನೇ ದಸರಕ್ಕೆ ಸುಮಾರು ನಾನೂರ ಆಮೇಲೆ ಬರ್ತಿತ್ತು ನಾನೂರ ಹದಿನೈದನೇ ದಸರಾ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕೃಷ್ಣರಾಜ ಒಡೆಯರು ತನ್ನ ಸಾಮಂತರನ್ನೆಲ್ಲ ಒಂದು ಕಡೆ ಸೇರಿಸಿ ರಾಜ್ಯದ ವಿಸ್ತರಣೆ ಕೃಷ್ಣದೇವ ಒಡೆಯರವರು ಸಾಮಂತರನ್ನ ಸೇರಿಸಿ ತಮ್ಮ ಸಾಧನೆಯನ್ನ ಗೆಲುವನ್ನ ಸಂಭ್ರಮದಿಂದ ಶಕ್ತಿ ಸೌರ್ಯಗಳ ಪ್ರದರ್ಶನ ನೃತ್ಯ ಕಲೆ ಸಾಹಿತ್ಯ ಇವೆಲ್ಲದ ಪ್ರದರ್ಶನದ ಮೂಲಕ ವೈಭವಗಳನ್ನ ಬದುಕನ್ನ ಆಚರಣೆ ಮಾಡ್ತಾ ಬಂದರು ಕೃಷ್ಣದ ರಾಜ ಒಡೆಯರವರು ಕೃಷ್ಣದೇವರಾಯರವರು ಚೋಲನ್ನು ಅನುಭವಿಸಿದ ಮೇಲೆ ಒಂದು ಸಾವಿರದ ಆರುನೂರ ಹತ್ತರಲ್ಲಿ ರಾಜ ಮೊದಲನೇ ಒಡೆಯರು ಮೈಸೂರಿನಲ್ಲಿ ದಸರಾವನ್ನು ಪ್ರಾರಂಭ ಮಾಡಿದರು ಅದರ ನಂತರ ಸಾವಿರದ ಎಂಟುನೂರ ಐದರಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರವರು ದಸರಾವನ್ನ ಪ್ರಾರಂಭ ಮಾಡಿದ್ರು ರಾಜರಿಲ್ಲದೇ ಇದ್ದಂಥ ಸಂದರ್ಭದಲ್ಲಿ ದಳವಾಯಿಗಳು ಐದರಲ್ಲಿ ಟಿಪ್ಪು ಇವರು ದಸರಾವನ್ನ ಮಾಡ್ತಾ ಬಂದಿರತಕ್ಕಂಥ ಪರಂಪರೆ ಟಿಪ್ಪು ಅವರವರು ದಸರಾ ಮಾಡುವಾಗ ರಾಜರಿಗೆ ಕಪ್ಪ ಕಾಣಿಕೆ ನಾವು ಗೌರವನ್ನ ದನವನ್ನ ಒಪ್ಪಿಸಿ ಬರ್ತಾ ಇರತಕ್ಕಂಥದ್ದು ಪ್ರತೀತಿ ಬಂಧುಗಳೇ ಇಂಥ ಚಾರಿತ್ರಿಕವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಒಂಬೈನೂರ ಇಪ್ಪತ್ತೇಳರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ದಸರಾ ಪ್ರವೋತ್ಸವ ಉತ್ಸವದಲ್ಲಿ ತನ್ನ ಆತ್ಮೀಯ ಗೆಳೆಯರು ಮತ್ತು ಅಂದಿನ ದಿವಾನ್ರಾಗಿದ್ದಂತ ಸರ್ ಮಿಜ್ರಾ ಇಸ್ಮಾಯಿಲ್ ಅವರವರನ್ನ ತಮ್ಮ ಜೊತೆಯಲ್ಲಿ ಅಂಬಾರಿಯಲ್ಲಿ ಕೂರಿಸ್ಕೊಂಡು ಮೆರವಣಿಗೆಯಲ್ಲಿ ಹೋಗುವಾಗ ಕೆಲವು ಜನರ ಜನ ಮತೀಯವಾದಿಗಳು ಅದನ್ನು ಪ್ರತಿಭಟಿಸ್ತಾರೆ ನಾಲ್ವಡಿಯವರು ಅದನ್ನು ಲೆಕ್ಕಿಸೇ ತಮ್ಮ ಒಂದು ಮೆರವಣಿಗೆ ಮುಂದಿರಿಸ್ತಾರೆ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಬೆಂಗಳೂರಿನಲ್ಲಿ ಒಂದು ಗಲಭೆಯನ್ನು ಸೃಷ್ಟಿ ಮಾಡಲಿಕ್ಕೆ ನಿರ್ಜಾಶ್ವರ ಕರ್ಕೊಂಡೋಗ್ತಾರಂತೆ ಮಾಡುವಾಗ ಪ್ರಯತ್ನ ಮಾಡಿದಾಗ ಎದಗುಂದನೆ தம்ம தம்பாரியே சர் மிர்ஜா இஸ்மல் அவர மெரவ் கலந்து கொண்டு ஓகே ஜொட்டி ாரிஷ்யா கிருஷ்ணராஜா ஒடையர் மெர்தார் கமல் ஆர்மனி அண்ட் டாலரன்ஸ் அந்த தசரா செலன் இஸ் a சிம்பல் ஆஃப் கமல் ஆர்மனி ಇಂಥ ಒಂದು ಚಾರಿತ್ರಿಕ ಹಿನ್ನೆಲೆತಕ್ಕಂಥ ದಸರಾ ಜಾತಿಯನ್ನ ಧರ್ಮವನ್ನ ರಾಜಕೀಯವನ್ನು ನಡವಳಿಕೆಯನ್ನು ಮೀರಿ ದೇಶದ ಐಕ್ಯತೆಯನ್ನ ಸಮಗ್ರತೆಯನ್ನ ಬಹುತ್ವವನ್ನು ಜನಜೀವನವನ್ನ ನಮ್ಮ ಸಾಂಸ್ಕೃತಿಕ ಜೀವನವನ್ನ ಆಚರಿಸುವಂಥ ಒಂದು ಶ್ರೇಷ್ಠ ನಾಡ ಹಬ್ಬ ಅದಕ್ಕೆ ಪಾಶ್ಚಿಮಾತ್ಯ ದೇಶದ ಪತ್ರಿಕೆಗಳು ದಿ ಗಾರ್ಡಿಯನ್ ಬಿಬಿಸಿ ಟ್ರಾವೆಲ್ ನ್ಯಾಷನಲ್ ಜಿಯೋಗ್ರಫಿ ಅವರು ದಸರಾ ಉತ್ಸವವನ್ನು ಕುರಿತು ವ್ಯಾಖ್ಯಾನ ಮಾಡಿರ್ತಕ್ಕಂಥದ್ದು ಏನು ಅಂದ್ರೆ ದಿ ಗಾರ್ಡಿಯನ್ ಇವರೆಲ್ಲ ಹೇಳಿರತಕ್ಕಂಥದ್ದು ಇಂಡಿಯಾ ಇಸ್ ಅ ರಾಯಲ್ ಫೆಸ್ಟಿವಲ್ ಆಫ್ ಲೈಫ್ ಅಂಡ್ ಲೆಗಸಿ ದಸರಾ ಉತ್ಸವನ ಕುರಿತು ಅಂತರಾಷ್ಟ್ರೀಯ ಖ್ಯಾತಿಯ ಮಾಧ್ಯಮಗಳು ಉಲ್ಲೇಖ ಮಾಡಿರ್ತಕ್ಕಂತದ್ದು ಇಂಡಿಯಾಸ್ ರಾಯಲ್ ಫೆಸ್ಟಿವಲ್ ಆಫ್ ಲೈಟ್ ಅಂಡ್ 레ಗಸಿ ಮತ್ತು ಎ ಲಿವಿಂಗ್ ಇರಿಟೇಜ್ ಆಫ್ ಕರ್ನಾಟಕಸ್ कल्चरಲ್ ಪ್ರೈಡ್ ಎ ಲಿವಿಂಗ್ ಇರಿಟೇಜ್ ಆಫ್ ಕರ್ನಾಟಕಸ್ कल्चरಲ್ ಪ್ರೈಡ್ ಜೀವಂತವಾಗಿರ್ತಕ್ಕಂತ ಕರ್ನಾಟಕದ ಸಾಂಸ್ಕೃತಿಕ ಹೆಮ್ಮೆ ಮೈಸೂರು ದಸರಾ ಅಂತ ಹೇಳಿ ಅಂತಾರಾಷ್ಟ್ರೀಯ ಮಾಧ್ಯಮಗಳು ವ್ಯಾಖ್ಯಾನ ಮಾಡಿದ್ದಾವೆ ಬಂದುಗಡೆ ನಮ್ಮ ರೂಪ ಅವರು ನಮಗೆಲ್ಲ ಪ್ರಿಯಂಬನ್ನ ಹೇಳ್ಕೊಟ್ರು ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕ್ಯಾಬಿನೆಟ್ಲಿ ತೀರ್ಮಾನ ಮಾಡಿ ನಾವು ಎಲ್ಲೇ ದಾರಿ ತಪ್ಪೋಗ್ತಾ ಇದ್ದೇವೆ ಕಷ್ಟಪಟ್ಟು ತ್ಯಾಗ ಬಲಿದಾನದಿಂದ ಸ್ವಾತಂತ್ರ್ಯವನ್ನ ಸಂಪಾದನೆ ಮಾಡಿದ್ದೇವೆ ನಮ್ಮ ತಪ್ಪುಗಳಿಂದಲೇ ನಾವು ಸ್ವತಂತ್ರವನ್ನು ಕಳ್ಕೊಂಡ್ರೆ ಭಾರತ ಇನ್ನೆಂದೂ ಸ್ವತಂತ್ರವಾಗಲಾರದು ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಈ ಹಿನ್ನೆಲೆಯಲ್ಲಿ ನಾವು ನಮ್ಮ ಯುವ ಜನರಿಗೆ ಕಡ್ಡಾಯವಾಗಿ ಪ್ರಿಯಂಬಲ್ ಆಫ್ ಕಾನ್ಸ್ಟಿಟ್ಯೂಷನ್ನ ಓದಬೇಕು ಅಂತ ಹೇಳಿ ಶಾಲಾ ಕಾಲೇಜು ವಿಶ್ವವಿದ್ಯಾಲಯಗಳಲ್ಲಿ ಸರ್ಕಾರಿ ಸಭಾ ಸಮಾರಂಭಗಳಲ್ಲಿ ವಿಧಾನಸಭೆ ವಿಧಾನ ಪರಿಷತ್ಗಳಲ್ಲಿ ಓದಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಜಾಗೃತಿಯನ್ನು ಮೂಡಿಸಿದ ಮೇಲೆ ದೇಶಾದ್ಯಂತ ಎಲ್ಲ ರಾಜಕೀಯ ಪಕ್ಷಗಳು ಸಂವಿಧಾನದ ಬಗ್ಗೆ ವ್ಯಾಖ್ಯಾನವನ್ನ ಪ್ರಾರಂಭ ಮಾಡಿದ್ದಾರೆ ಮೊನ್ನೆ ನೀವೆಲ್ಲ ಕೇಳಿರ್ಬೋದು ಸುಪ್ರೀಂ ಕೋರ್ಟ್ ಹೇಳಿದ್ರು ಹೋಗ್ರಿ ಪ್ರಿಯಂಬಲ್ ಓದ್ರಿ ಅಂತ ಹೇಳಿದ್ರು ಪ್ರಿಯಂಬಲ್ ಓದಿ ಅಂತ ಹೇಳಿದ್ರು ಪ್ರಿಯಂಬಲ್ ಏನಿದೆ ರೈಟ್ಸ್ ಅಂಡ್ ಫಂಡಮೆಂಟಲ್ ರೈಟ್ಸ್ ಆಫ್ ದಿ ಪೀಪಲ್ ದಿ ಡ್ಯೂಟೀಸ್ ಅಂಡ್ ರೆಸ್ಪಾನ್ಸಿಬಿಲಿಟಿ ಆಫ್ ದಿ ಸಿಟಿಸ್ ದಿ ಗವರ್ಮೆಂಟ್ ಅದು ತುಂಬಿದೆ ಅದನ್ನ ರಕ್ಷಣೆ ಮಾಡತಕ್ಕಂಥದ್ದು ನಮ್ಮೆಲ್ಲರ ಹೊಣೆಗಾರಿಕೆ ಸಂವಿಧಾನದ ಆಶ್ರಯದ ಕೆಳಗೆ ನಾವೆಲ್ಲರೂ ಬದುಕಬೇಕು ನೋಬಡಿ ಈಸ್ ಎಬೋ ದಿ ಕಾನ್ಸ್ಟಿಟ್ಯೂಷನ್ ಯಾರು ಸಂವಿಧಾನಕ್ಕಿಂತ ಮೇಲೆ ಅಲ್ಲ ಸಂವಿಧಾನದ ಕೆಳಗಡೆ ನಮ್ಮ ಜೀವನವನ್ನ ಸದೃಢವಾಗಿ ನಿರೂಪಿಸಲಾಗಿದೆ ಆ ಕಾರಣಕ್ಕೆ ಇವತ್ತು ಭಾರತ ದೇಶ ಒಂದಾಗಿದೆ ನಮ್ಮ ದಸರವನ್ನ ಉದ್ಘಾಟನೆ ಮಾಡಿದಂಥ ಮಹಿಳೆ ಭಾನು ಮುಸ್ತಾಕರ್ ಅವರು ಲಂಕೇಶ್ ಪತ್ರಿಕೆಯಲ್ಲಿ ಪ್ರಮುಖ ವರದಿಗಾರರಾಗಿದ್ದರು ನಾನು ಅವಾಗ ಏಟಿ ಫೈವ್ ಅಲ್ಲಿ ಫಸ್ಟ್ ಎಂ ಎಲ್ ಎ ಆಗಿದೆ ಪ್ರಮುಖ ವರದಿಗಾರರಾಗಿದ್ದರು ಹಕ್ಕುಗಳ ಹೋರಾಟಗಾರ್ತಿ ಅಡ್ವೊಕೇಟ್ ಹಾಸನದಿಂದ ಶಿವಮೊಗ್ಗಕ್ಕೆ ಶಾಲೆಗೆ ಹೋದಾಗ ಆರು ತಿಂಗಳಲ್ಲಿ ನೀವು ಕನ್ನಡ ಕಲಿಬೇಕು ಅಂತ ಹೇಳಿದ್ರೆ ಕೆಲವೇ ತಿಂಗಳಲ್ಲಿ ಕನ್ನಡ ಕಲಿತ್ಬಿಟ್ರು ಅವರು ಕೆಲವೇ ತಿಂಗಳಲ್ಲಿ ಅವರು ಧರ್ಮವನ್ನ ಮೀರಿದಂತ ನಡವಳಿಕೆ ಅವರು ಹಕ್ಕುಗಳ ಹೋರಾಟಗಾರ್ತಿ ಅಂದಮೇಲೆ ಅವರು ಮಾನವತಾವಾದಿಯ ಒಂದು ಪ್ರತಿಪಾದಕಿ ಮಾನವ ಪ್ರತಿಪಾದಕಿ ಅವರು ಇಡೀ ದೇಶದ ಹೆಮ್ಮೆ ಕರ್ನಾಟಕದ ತನುಜೆ ಅಂದ್ರೆ ಹಿರಿಯ ಮಗಳು ಕಾರಣ ಬೂಕರ್ ಪ್ರಶಾಸ್ತಿ ನೈನ್ಟೀನ್ ಸಿಕ್ಸ್ಟಿ ನೈನ್ ಅಲ್ಲಿ ಐರ್ಲೆಂಡ್ ಅಂಡ್ ಯುಕೆ ಗವರ್ಮೆಂಟ್ ಅಲ್ಲಿ ಪ್ರತಿಷ್ಠಿತ ಕಂಪನಿಯೊಂದು ಶ್ರೇಷ್ಠ ಸಾಹಿತ್ಯವನ್ನ ಇಂಗ್ಲಿಷ್ನಲ್ಲಿ ಲಭ್ಯ ಆಗತಕ್ಕ ಶ್ರೇಷ್ಠ ತಾಯಿ ಸಾಹಿತ್ಯಗಳನ್ನ ತರ್ಜುಮೆ ಮಾಡಿಕರಿಸಿ ದೀಪಾ ಬಸ್ತಿ ಅವರು ತರ್ಜು ಮಾಡಿಕೊಟ್ಟಿದ್ದಾರೆ ಆ ಒಂದು ಶ್ರೇಷ್ಠವಾದಂಥ ಸಾಹಿತ್ಯಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಪಡೆದು ಸಾಮಾನ್ಯ ಜನರಿಗೆ ಉಪಯೋಗ್ತಕ್ಕಂಥ ಒಂದು ಸಾಹಿತ್ಯವನ್ನು ಕೊಟ್ಟಿದ್ದಾರೆ ಇಡೀ ರಾಷ್ಟ್ರ ಹೆಮ್ಮೆ ಪಡುವಂಥ ಇಡೀ ಕರ್ನಾಟಕವೇ ಹೆಮ್ಮೆ ಶ್ರೇಷ್ಠ ಕೊಡುಗೆಯನ್ನು ಸಾಹಿತ್ಯ ಕ್ಷೇತ್ರಕ್ಕೆ ಕನ್ನಡಕ್ಕೆ ಅವರು ನೀಡಿದ್ದಾರೆ ಅವರು ಇಂದು ದಸರಾವನ್ನು ಉದ್ಘಾಟನೆ ಮಾಡುವುದರ ಮುಖಾಂತರ ನಮ್ಮ ಸರ್ಕಾರದ ನಿಲುವು ಸಂವಿಧಾನದ ಪರವಾಗಿ ಸುಪ್ರೀಂ ಕೋರ್ಟು ಸಂವಿಧಾನದ ಸಂರಕ್ಷಕ ಅದನ್ನೇ ಅವರು ವ್ಯಾಖ್ಯಾನ ಮಾಡಿದ್ದಾರೆ ಅವರು ವ್ಯಾಖ್ಯಾನ ಮಾಡಿದ ಸಂವಿಧಾನ ವ್ಯಾಖ್ಯಾನ ಮಾಡಿದ ರೀತಿಯಲ್ಲೇ ಮುಖ್ಯಮಂತ್ರಿಗಳು ಮತ್ತು ರಾಜ್ಯ ಸರ್ಕಾರ ತನ್ನ ನಡವಳಿಕೆ ಮುಖಾಂತರ ಭಾನು ಮುಸ್ತಾಕರನ್ನು ಆಹ್ವಾನಿಸಿ ಇಲ್ಲಿ ನಮಗೆ ಎಲ್ಲ ಅವಕಾಶಗಳು ಮುಕ್ತವಾಗಿರುವಾಗ ಎಲ್ಲ ಅವಕಾಶಗಳು ಮುಕ್ತವಾಗಿದೆ ಏನಿದ್ದಾವೆ ನಮಗೆ ವಿಚಾರ ಅಭಿವ್ಯಕ್ತಿ ನಂಬಿಕೆ ಶ್ರದ್ಧೆ ಉಪಾಸನೆಯ ಸ್ವಾತಂತ್ರ್ಯ ಇದೆ ಭಾರತದ ನೂರ ನಲವತ್ತು ಕೋಟಿ ಜನರಿಗೆ ಈ ನಂಬಿಕೆಗಳನ್ನ ಈ ಹಕ್ಕುಗಳನ್ನ ನಾನು ಈಗ ಮಾಡ್ತೀನಿ ಆಗ್ ಮಾಡ್ತೇನೆ ಇನ್ನೊಬ್ಬರಿಗೆ ವರದಿ ಮಾಡ್ಬೇಕಂದ ಅಗತ್ಯ ಇಲ್ಲ ನಮ್ಮ ನಿಲುವು ಸ್ಪಷ್ಟತೆ ಇದ್ರೆ ಯಾರ್ಯಾರಿಗೆ ಅಸಸ್ ಅಸ್ಪಷ್ಟತೆ ಇದೆ ಅವರೆಲ್ಲರೂ ಈ ತರ ಮಾತಾಡ್ತಾನೆ ಇರ್ತಾರೆ ಅವರಿಗೆ ಉತ್ತರಿಸಬೇಕಾದಂತ ಅಗತ್ಯ ಇಲ್ಲ ವಿ ಆರ್ ಆನ್ಸರಬಲ್ ಅಂಡ್ ಅಕೌಂಟಬಲ್ ಟು ದಿ ಕಾನ್ಸ್ಟಿಟ್ಯೂಷನ್ ಅದರ ಮುಖಾಂತರ ವೈವಿಧ್ಯತೆಯಿಂದ ಏಕತೆಯಿಂದ ಏಕತೆಯನ್ನು ಕಾಣುವ ಭಾರತವನ್ನು ಸಮೃದ್ಧವಾಗಿ ಕಟ್ಟಲಿಕ್ಕೆ ದಸರಾ ಕಾರ್ಯಕ್ರಮ ದಸರಾ ಉತ್ಸವ ನಾಡಿನ ಸಮಸ್ತ ಜನರ ಉತ್ಸವ ಇಲ್ಲಿ ಸಂಗೀತ ಸಾಹಿತ್ಯ ಕಲೆ ಕ್ರೀಡೆ ಕವಿಗೋಷ್ಠಿ ಎಲ್ಲವದ ಸಮ್ಮಿಲನ ಈ ದಸರಾ ಇದೆ ಇದು ಜನರ ಉತ್ಸವ ಧಾರ್ಮಿಕ ಸೌಹಾರ್ದ ಇದರ ಮುಖಾಂತರ ಒಂದೇ ಉದ್ಘಾಟನೆ ಮಾಡಿದಂತ ದೇಶ